ವಿದ್ಯಾರ್ಥಿಗಳೇ, ಎಲ್ಲರಿಗೂ ನಮಸ್ಕಾರಗಳು. ಎಲ್ಲ 10ನೇ ತರಗತಿ ವಿದ್ಯಾರ್ಥಿಗಳಿಗೆ ಒಂದು ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಕರ್ನಾಟಕ ಸರ್ಕಾರ ತನ್ನ ಒಂದು ಗೆಜೆಟ್ನಲ್ಲಿ ಪ್ರಕಟಣೆ ಮಾಡಿದೆ. ಇನ್ನು 10ನೇ ತರಗತಿ ಉತ್ತೀರ್ಣರಾಗಬೇಕಾದ್ರೆ ಇಲ್ಲಿ ಆಂತರಿಕ ಮೌಲ್ಯಮಾಪನ ಇಲ್ಲಿ ಹೇಳಿದ್ದಾರೆ ನೋಡಿ, ಪಾಯಿಂಟ್ ನಂಬರ್ 16ನಲ್ಲಿ ಅಭ್ಯರ್ಥಿಗಳು ಆಂತರಿಕ ಮೌಲ್ಯಮಾಪನ ಮತ್ತು ಬಾಹ್ಯ ಪರೀಕ್ಷೆ ಎರಡೂ ಸೇರಿ ಒಟ್ಟಾರೆಯಾಗಿ ಇಲ್ಲಿ ಸರಾಸರಿ 33 ಅಂಕಗಳನ್ನು ಪಡಿಬೇಕು. ಒಟ್ಟು 625 ಅಂಕಗಳಿಗೆ ಕನಿಷ್ಠ 200 ಅಂಕಗಳನ್ನು ಪಡೆದರೆ ಇಲ್ಲಿ ವಿದ್ಯಾರ್ಥಿಯನ್ನು ಉತ್ತೀರ್ಣ ಅಂತ ಪರಿಗಣನೆ ಮಾಡ್ತಾರೆ. ಸೊ ಆತ್ಮೀಯ ವಿದ್ಯಾರ್ಥಿಗಳ, ಹಳೆಯ ಒಂದು ಪರೀಕ್ಷಾ ಪದ್ಧತಿಯನ್ನು ಗಮನಿಸ್ತಾ ಹೋದಾಗ ಇಲ್ಲಿ 80 ಅಂಕಗಳೇನಿದೆ ಲಿಖಿತ ಪರೀಕ್ಷೆಗೆ, ಅಲ್ಲಿ ಕನಿಷ್ಠ 28 ಅಂಕಗಳನ್ನು ಪಡೀಲೇಬೇಕಾಗಿತ್ತು. ಇನ್ನು ಆಂತರಿಕ ಅಂಕಗಳನ್ನು ಇಲ್ಲಿ ಉತ್ತೀರ್ಣ ಆಗಲಿಕ್ಕೆ ಇಲ್ಲಿ ಕನ್ಸಿಡರೇಷನ್ ಆಗ್ತಾ ಇರಲಿಲ್ಲ. ಸೊ ಆ ಒಂದು ನಿಟ್ಟಿನಲ್ಲಿ ಈ ಒಂದು ಕನ್ಸಿಡರೇಷನ್ ಏನಿದೆ ಅಂದರೆ, ಈಗ ಜಸ್ಟ್ ನೀವು 80ಕ್ಕೆ ಅಲ್ಲಿ ಒಂದು ವೇಳೆ ಇಂಟರ್ನಲ್ 20ಕ್ಕೆ 20 ಅಂಕ ಪಡೆದ್ರೆ, ಈಗ ನೀವು ಥಿಯರಿ ಪರೀಕ್ಷೆಯಲ್ಲಿ ಅಥವಾ ಲಿಖಿತ ಪರೀಕ್ಷೆಯಲ್ಲಿ ಜಸ್ಟ್ 13 ಅಂಕಗಳನ್ನು ಪಡೆದುಕೊಂಡ್ರೆ ನೀವು 10ನೇ ತರಗತಿಯಲ್ಲಿ ಉತ್ತೀರ್ಣರಾಗ್ತೀರಿ. ಸೊ ಆತ್ಮೀಯ ವಿದ್ಯಾರ್ಥಿಗಳೇ, ಸೊ ಈ ಒಂದು ಉತ್ತೀರ್ಣ ಆಗುವಂಥ ಪದ್ಧತಿಯಲ್ಲಿ ಒಂದಿಷ್ಟು ಸರಳೀಕರಣ ತಂದಿರುವಂಥ ಒಂದು ಸರ್ಕಾರಕ್ಕೆ ಧನ್ಯವಾದಗಳನ್ನು ಹೇಳ್ತಾ, ಸೊ ಆತ್ಮೀಯ ವಿದ್ಯಾರ್ಥಿಗಳು, ಈ ಒಂದು ನಿಯಮ 2025-26ರಿಂದಲೇ ಅನ್ವಯ ಆಗ್ತದೆ. ಜೊತೆಯಲ್ಲಿ ಕೇವಲ 33 ಅಂಕಗಳನ್ನು, ಅದು ಆಂತರಿಕ ಅಂಕಗಳನ್ನು ಒಳಗೊಂಡಂತೆ ಪಡೆದುಕೊಂಡರೂ ಕೂಡ ವಿದ್ಯಾರ್ಥಿಗಳನ್ನು ಉತ್ತೀರ್ಣ ಆಗ್ತಾರೆ ಅಂತ ಹೇಳ್ತಾ, ಈ ರೀತಿಯ ಒಂದು ಎಜುಕೇಷನಲ್ ಕಂಟೆಂಟನ್ನು ನಿಮಗೆ ರೀಚ್ ಆಗಬೇಕಾದ್ರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ವಂದೇ ಮಾತರಂ.